ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, non H K P D O exam ಇನ್ನು ಕೆಲವೇ ದಿನಗಳಲ್ಲಿದೆ. ಇಲ್ಲೊಂದು ಪ್ರಾಬ್ಲಮ್ ಇದೆ. ಏನು ಪ್ರಾಬ್ಲಮ್ ಅಂದರೆ, ಪ್ರಾಬ್ಲಮ್ ಅಲ್ಲ, ಒಂದು ಚಾಲೆಂಜ್ ಇದೆ. ಏನಪ್ಪ ಅಂದರೆ, P D O paper ಒನ್ಗೆ ಒಂದೂವರೆ ಗಂಟೆ ಮಾತ್ರ ಇದೆ. ಹೌದಾ? ಒಂದೂವರೆ ಗಂಟೆ, ನೈಂಟಿ ಮಿನಿಟ್ಸ್. ನೈಂಟಿ ಮಿನಿಟ್ಸಲ್ಲಿ ಏನು ಮಾಡಬೇಕು ನೀವು? ಹಂಡ್ರೆಡ್ ಪ್ರಶ್ನೆಗಳು, ನೂರು ಪ್ರಶ್ನೆಗಳಿಗೆ ಅಟೆಂಪ್ಟ್ ಮಾಡಬೇಕು. ಅದರಲ್ಲೂ kpsc ಪರೀಕ್ಷೆ, ಅದರಲ್ಲೂ ಈ kpsc ಪರೀಕ್ಷೆ ಲೆಂತ್ ಇರುತ್ತೆ, ಅಂದರೆ ಭಾಳಷ್ಟು ಕ್ವಶನ್ಸ್ಗಳು ಉದ್ದ ಇರ್ತವೆ. ಸೊ ಹೇಳಿಕೆ ಪ್ರಶ್ನೆಗಳು ಬರುತ್ತೆ, ಸ್ಟೇಟ್ಮೆಂಟ್ ಕ್ವಶನ್ಸ್ ಎಲ್ಲ ಬರುತ್ತೆ. ಹೇಗೆ ಮಾಡಬೇಕು ಅಂತ ಭಾಳಷ್ಟು ಜನ ನೀವು ಯೂಟ್ಯೂಬಲ್ಲಿ ಕಮೆಂಟ್ ಹಾಕಿದ್ರಿ. ಅದಕ್ಕೆ ಇವತ್ತು ನಾನು ಉತ್ತರಿಸಲು ಈ ವಿಡಿಯೋ ಮಾಡ್ತಾ ಇದ್ದೇನೆ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ಒಂದು ನಾಲ್ಕೈದು ಪಾಯಿಂಟ್ಸ್ಗಳನ್ನ ಚರ್ಚೆ ಮಾಡ್ತೇನೆ, ಅದನ್ನು ನೀವು ಗಮನದಲ್ಲಿ ಇಟ್ಕೊಂಡ್ರೆ ಸಾಕು. ಕ್ಲಿಯರ್ ಇದೆಯಾ? ಓಕೆ, ಫಸ್ಟ್ ಪಾಯಿಂಟ್ ನೋಡಿ, ಭಾಳ ಗಮನದಲ್ಲಿ ಇಟ್ಕೊಂಡು ಇಟ್ಕೊಂಡು ಕೇಳಿ. ಫಸ್ಟ್ ಎಲ್ಲ ಗುತ್ತಿಗೆ ಹಿಡಿಬೇಡಿ. ನೂರಕ್ಕೆ ನೂರು ಪ್ರಶ್ನೆಗಳನ್ನು ನಾನು ಸಾಲ್ವ್ ಮಾಡ್ತೀನಿ ಅಂತ ನೀವು ಅಂದ್ಕೊಂಡು ಹೋಗಬೇಡಿ, ಹಂಗಿರಲ್ಲ. ನೂರಕ್ಕೆ ನೂರು ಯಾರೂ score ಮಾಡಲ್ಲ, ಅದು ಆಗೋದು ಇಲ್ಲ. ತೊಂಬತ್ತು ನಿಮಿಷದಲ್ಲಿ, ಅದರಲ್ಲೂ kpsc ಪ್ರಶ್ನೆ ಪತ್ರಿಕೆ ಎಲ್ಲವೂ ನಾನು ಮಾಡ್ತೀನಿ ಅಂದ್ಕೊಂಡು ಹೋಗೋದು ಹುಚ್ಚುತನ. ಕ್ಲಿಯರ್ ಇದೆ? ಸೊ ನೂರಕ್ಕೆ ನೂರು ನೂರಕ್ಕೆ ನೂರು ನಿಮಗೆ ಬೇಕಾಗಿಲ್ಲ. ಎಲ್ಲರೂ ಅರವತ್ತು ಮಾಡಿದ್ರೆ ನೀವು ಅರವತ್ತೈದು ಮಾಡಿದ್ರೆ ಸಾಕು. ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದೆ ಮುಂದೆ ಮುಂದಿರಬೇಕನ್ನೋದು ನಿಮ್ಮ ತಲೆಗಿರಲಿ. ಎಲ್ಲ ಪ್ರಶ್ನೆಗಳನ್ನು ನಾನು ಮಾಡಕ್ಕೆ ಹೋಗ್ತೀನಿ ಅಂದ್ರೆ ಎಲ್ಲ ಕೆಡ್ಸ್ಕೊಂತೀರ, ಯಾವುದೂ ಶುದ್ಧ ಮಾಡಲ್ಲ ನೀವು, ಎಲ್ಲ ಗಡಿಬಿಡಿ ಮಾಡಿ ಎಲ್ಲ ಮಾಡಿ ಹಳ್ಳ ಹಿಡಿದು ಹೋಗ್ತಿದ್ವಿ. ಒಂದು ಕ್ಲಿಯರ್ ಇದೆ, ಒಂದನೇ ಪಾಯಿಂಟ್ ಕ್ಲಿಯರ್ ಇದೆ. ಸೆಕೆಂಡ್ ಪಾಯಿಂಟ್ ನೋಡಿ, ಎರಡನೇ ರೌಂಡ್, ಸೆಕೆಂಡ್ ರೌಂಡ್ ಆಗಲ್ಲ. ಏನು ಸೆಕೆಂಡ್ ರೌಂಡ್ ಅಂದರೆ, ಭಾಳ ಜನ ಹೆಂಗೆ ಹೆಂಗೆ ಸಾಲ್ವ್ ಮಾಡ್ತಾರೆ ಅಂದರೆ, ಫಸ್ಟ್ ಕ್ವಶನ್ ಎಲ್ಲ ನೋಡ್ಕೊಂತ ಹೋಗೋದು ನೋಡ್ಕೊಂತ ಹೋಗೋದು ಮತ್ತೆ ಎರಡನೇ ಸಲ ಓದ್ಕೊಂಡು ಬಂದಾಗ ಅವಾಗ ಟಿಕ್ ಹಾಕುವಾಗ ನೋಡ್ತಾರೆ. ಎರಡನೇ ಸಲಕ್ಕೆ ಏನು ಮಾಡ್ತಾರೆ, ಒ ಎಮ್ ಆರಲ್ಲಿ ಟಿಕ್ ಹಾಕಿ ನೋಡ್ತಾರೆ. ಅದಕ್ಕೆ ಈಗ ಸಮಯನೇ ಇಲ್ಲ ನೋಡಿ. ಅದು ಬೆಸ್ಟ್ ಆ್ಯಕ್ಚುಲಿ ಮಾಡಬೇಕು ಅದನ್ನ, ಬಟ್ ಈಗ ಅದಕ್ಕೆ ಸಮಯ ಇಲ್ಲ. ಹೀಗಾಗಿ ನೀವು ಫಸ್ಟ್ ರೌಂಡಲ್ಲೇ ಹಾಕೊಂತ ಹೋಗ್ಬಿಡ್ಬೇಕು. ನಿಮಗೆ ಯಾವುದು ಕಾನ್ಫಿಡೆನ್ಸ್ ಇದೆಯೋ, ಯಾವುದು ಕನ್ಫರ್ಮ್ ಇದೆಯೋ, ಇದು ಆನ್ಸರ್ ಅಂತ ನಿಮ್ಗೆ ಅನ್ಸಿದ್ದನ್ನು ಒ ಎಮ್ ಆರ್ಗೆ ಹಾಕೊಂತ ಹೊಂಟು ಬಿಡೋದು. ಮತ್ತು ನಾ ಎರಡನೇ ಎರಡನೇ ರೌಂಡ್ ಬರ್ತೀನಿ, ಮೂರನೇ ರೌಂಡ್ ಬರ್ತೀನಿ, ಯಾಕಂದರೆ ಸಮಯ ಮುಂದೆ ಸಾಕಾಗಲ್ಲ, ಗೊತ್ತಾಯ್ತಾ? ಸೊ ಒಂದೇ ರೌಂಡಿಗೆ ಹೋಗ್ತಾ ಇರ್ಬೇಕು ಫಸ್ಟಿಗೆ. ಹಾಂ, ಒಂದೇ ರೌಂಡ್ ಫಸ್ಟಿಗೆ ನೀವು ಬರೋವೆಲ್ಲ ಹಾಕೊಂತ ಹೋಗ್ಬಿಡಿ, ಒ ಎಮ್ ಆರಲ್ಲಿ ಹಂಗೆ ಹಾಕೊಂತ ಹೋಗ್ಬಿಡಿ. ಎರಡನೇ ಪಾಯಿಂಟ್. ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನಪ್ಪ ಅಂದರೆ, ಭಾಳಷ್ಟು ಲೆಂತಿ ಕ್ವಶನ್ಸ್ ಇರ್ತವೆ, ಉದ್ದ ಇರ್ತವೆ, ಒಂದೊಂದು ಪೇಜ್ ಕ್ವಶನ್ ಕೊಟ್ಟಿರ್ತಾನೆ. ಅಂಥವುಗಳಿಗೆ ಈಗ ಸದ್ಯಕ್ಕೆ ಫಸ್ಟ್ ನೀವು ಏನು ಹೋಗ್ತಿರಲ್ಲ, ಈಗ ಟಚ್ ಮಾಡೋಕ್ಕೆ ಹೋಗಬೇಡಿ. ಕ್ಲಿಯರ್ ಇದೆಯಾ? ಸೊ ಅದನ್ನು ಬಿಟ್ಟು ಬಿಡೋದು, ಅವೆಲ್ಲ ಬೌನ್ಸ್ ಬೌನ್ಸ್ ಬಾಲ್ಗಳಂತ ಬಿಟ್ಬಿಡೋದು, ಬೌನ್ಸರ್ಸ್ಗಳೆಲ್ಲವು. ಕ್ರಿಕೆಟ್ ಆಡ್ಬೇಕಾದ್ರೆ ಕೆಲವೊಂದು ಬಾಲ್ಗಳು ಡೇಂಜರಸ್ ಬಾಲ್ ಇರ್ತವೆ, ಅವುಗಳಿಗೆ ಬಿಡೋದು ಜಾಣತನ. ಅರ್ಥ ಆಯ್ತಾ? ನಿಮ್ಗೊಂದು ನೌಕರಿ ಬೇಕು, ನೀವು ಜಾಬ್ ಮಾಡ್ಕೋಬೇಕು, ಅದಕ್ಕೆ ಏನು ಮಾಡಬೇಕು ಅನ್ನೋದು ಭಾಳ ತಲೆ ಓಡಿಸ್ಬೇಕು. ಕಾಮನ್ ಸೆನ್ಸ್ ನಾ ಹೇಳ್ತಾ ಇದ್ದೇನೆ. ಸೊ ಕೆಲವೊಂದು ಕ್ವಶನ್ಗಳು ನಿಮ್ಮನ್ನ ಟೈಮ್ ತಿನ್ನಕ್ಕೆ ಅಂತ ಇಟ್ಟಿರ್ತಾರೆ, ನಿಮ್ಗೆ ತಲೆ ತಿನ್ನಕ್ಕೆ ಅಂತ ಇಟ್ಟಿರ್ತಾರೆ, ಅವುಗಳಿಗೆ ಬಿಡ್ರಿ, ಲಾಸ್ಟಿಗೆ ನೋಡೋಣ, ಸಮಯ ಉಳಿದಾಗ ಮಾತ್ರ ಅವಕ್ಕೆ ನಾವು ಟಚ್ ಮಾಡೋದು. ಕ್ಲಿಯರ್ ಇದೆ? ಉದ್ದವಾದ ಪ್ರಶ್ನೆಗಳನ್ನು, ಉದ್ದವಾದಂಥ ಲೆಂತ್ ಇರುವಂಥ ಪ್ರಶ್ನೆಗಳನ್ನು ಬಿಟ್ಬಿಡೋದು ಸ್ಟಾರ್ಟಿಂಗ್, ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಆಮೇಲೆ ನೋಡ್ಕೊಳ್ಳೋದು, ಸಮಯ ಉಳಿದಾಗ ನೋಡ್ಕೊಳ್ಳೋದು. ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ ಏನಪ್ಪ ಅಂದರೆ, ನಾಲ್ಕನೇ ಪಾಯಿಂಟ್ ಏನಪ್ಪ ಅಂದರೆ ನೀವು ಸೆವೆಂಟಿ ಟು ಏಯ್ಟಿ ಟಾರ್ಗೆಟ್ ಮಾಡಬೇಕು. ಇದು ರೀಸನಬಲ್ ಟಾರ್ಗೆಟ್ ಅಂತ ಕರಿತೀವಿ. ಎಪ್ಪತ್ತರಿಂದ ಎಂಬತ್ತು ಕ್ವಶನ್ಗಳನ್ನು ನಾನು ಅಟೆಂಪ್ಟ್ ಮಾಡಬೇಕು ಅಂತ ಟಾರ್ಗೆಟ್ ಮಾಡಬೇಕು. kpsc ಪ್ರಶ್ನೆ ಪತ್ರಿಕೆ ನಿಮಗೆ ಗೊತ್ತೇ ಅದು ಅಷ್ಟು ಈಸಿ ಇರಲ್ಲ.
ಅಷ್ಟಕ್ಕೂ ಈಸಿ, ಭಾಳ ಈಸಿ ಇದ್ದರೆ ಇನ್ನೂ ಹೆಚ್ಚಿಗೆ ಮಾಡಿರಿ, ಏನೂ ಪ್ರಾಬ್ಲಮ್ ಇಲ್ಲ. ಅಲ್ಲೇ ನೀವು ಡಿಸೈಡ್ ಮಾಡಬೇಕಾಗುತ್ತೆ. ಕೆಲವೊಂದು ಬಾರಿ ಅಲ್ಲೇ ಕ್ವಿಕ್ ಡಿಸಿ ಡಿಸಿಷನ್ ತೊಗೋಬೇಕಾಗುತ್ತೆ. ಗ್ರೌಂಡ್ ಒಳಗಡೆನೆ, ಆ ಗ್ರೌಂಡ್ ಒಳಗಡೆನೆ ಕ್ಯಾಪ್ಟನ್ ಅದನ್ನು ಹೆಂಗೆ ಡಿಸಿಷನ್ಗಳು ತೊಗೋಬೇಕು. ಭಾಳ ಈಸಿ ಬಂದರೆ ಆ ಥರ ಬರಲ್ಲ, ninety nine point nine percentage easy ಬರಲ್ಲ ಕ್ವಶನ್ ಪೇಪರು. ಬಂತು ಅಂದರೂ ಕೂಡ ನೀವೇನು ಮಾಡ್ಬೋದು, ಇನ್ನೂ ಹೆಚ್ಚಿಗೆ ಹಾಕೋಬೋದು. ಕ್ಲಿಯರ್ ಇದೆಯಾ? ನಿಮಗೆಲ್ಲ ಗೊತ್ತಿದ್ರೆ ಎಲ್ಲ ಹಾಕಿ, ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಸುಮ್ಮನೆ ಗೊತ್ತಿಲ್ಲದೆ ಎಲ್ಲೋ ಓದಿದ್ದೀನಿ, ಎಲ್ಲೋ ಎಲ್ಲೋ ನನ್ನ ನೆನಪಿದೆ ಅಂಥೇಳಿ ಸುಮ್ಮನೆ ಹಂಗೆ ಅಸಂಪ್ಷನ್ ಮಾಡಿ ಏನೋ ಒಂದು ಊಹೆ ಮಾಡಿ ಹಾಕ್ತಿರಲ್ಲ, ಅವು ಯಾವ ಸರಿಯಾಗಲ್ಲ. ಕ್ಲಿಯರ್ ಇದೆ? ಎಪ್ಪತ್ತರಿಂದ ಎಂಬತ್ತು ಟಾರ್ಗೆಟ್ ಮಾಡೋದು ತುಂಬ ಒಳ್ಳೆಯದು. ಇಷ್ಟು ಕ್ವಶನ್ಗಳನ್ನು ಅಟೆಂಡ್ ಮಾಡ್ತೀನಿ ಅಂತ ಹೋದರೆ ನೀವು ಒಂದೂವರೆ ಗಂಟೆ ಸಮಯದಲ್ಲಿ ಇಷ್ಟು ಅಟೆಂಟು ಅಟೆಂಪ್ಟು ಮಾಡ್ಬೋದು. ಆಮೇಲೆ ಭಾಳ ಅವಸರ ಮಾಡೋದು, ಅವಸರ ಮಾಡಿ ತಪ್ಪುಗಳು ಕೂಡ ನೀವು ಕಮ್ಮಿ ಮಾಡ್ತೀರ. ನೆಕ್ಸ್ಟ್ ಲಾಸ್ಟ್ ಪಾಯಿಂಟ್ ನೋಡಿ, last but not least, speed ಇರಬೇಕು. ಇದು ಮಾತ್ರ ಸತ್ಯ. ವೇಗವಾಗಿ ನೀವು ಕ್ವಶನ್ ಪೇಪರ್ ಸಾಲ್ವ್ ಮಾಡೋದನ್ನು ನಿಮ್ಗೆ ರೂಢಿಯಾಗಿರಬೇಕು. ಆದ್ರೆ ಅವಸರ ಮಾಡೋಂಗಿಲ್ಲ, ಗಡಿಬಿಡಿ ಮಾಡೋಂಗಿಲ್ಲ. ವೇಗವಾಗಿ ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕು ಅಂದರೆ ಇದಕ್ಕೆ ಇದಕ್ಕೊಂದು ಇದು ಇದೆ, ಅದು ಒಂದಕ್ಕೊಂದು ದಾರಿ ಇದೆ. ಏನಪ್ಪ ಅಂದರೆ ನೀವು ಸುಮಾರು ಒಂದು ಇಪ್ಪತ್ತು ಮೂವತ್ತು ಪ್ರಶ್ನೆಗಳು ಸಾಲ್ವ್ ಮಾಡಿದ್ದೇ ಆದಲ್ಲಿ, ನೀವು ಮನೆ ಕುಂತು ಅಥವಾ ಎಲ್ಲಾದರೂ ಯಾವುದಾದ್ರು ಒಂದು ಕೋಚಿಂಗ್ ಸೆಂಟ್ರಲ್ಲಿ ನೀವು ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ದೇ ಆದಲ್ಲಿ ಇದು ಬರುತ್ತೆ ನಿಮಗೆ. ಕ್ವಶನ್ ಪೇಪರ್ ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದಲ್ಲಿ, ನೆಟ್ ಪ್ರಾಕ್ಟೀಸ್ ಮಾಡಿದ್ದೇ ಆದಲ್ಲಿ ಗ್ರೌಂಡಲ್ಲಿ ಆರಾಮಾಗಿ ಆಡ್ತೀರ. ಹಾಗೆಯೇ ಮನೆಯಲ್ಲಿ ನೀವು ಕೂತ್ಕೊಂಡು ಅಥವಾ ಯಾವುದೋ ಒಂದು ಕೋಚಿಂಗ್ ಸೆಂಟ್ರಲ್ಲಿ ಕೂತ್ಕೊಂಡು ಟೆಸ್ಟ್ ಬರೆದಿರ್ಬೇಕು. ಆ ಒಂದೂವರೆ ಗಂಟೆಯಲ್ಲಿ ಸಾಲ್ವ್ ಮಾಡೋದನ್ನು ನೀವು ಕಲ್ತಿರ್ಬೇಕು, ಪ್ರಾಕ್ಟೀಸ್ ಮಾಡಿರ್ಬೇಕು. ಒಂದು ಇಪ್ಪತ್ತು ಮೂವತ್ತು ಪ್ರಶ್ನೆ ಸಾಲ್ವ್ ಮಾಡಬೇಕು, ಇಲ್ಲಾಂದ್ರೆ ಸಾ ಸಾಧ್ಯನೇ ಇಲ್ಲ. ನೀವು ಒಟ್ಟ ಕ್ವಶನ್ ಪೇಪರ್ ಸಾಲ್ವ್ ಮಾಡಿಲ್ಲ, ನಾ ಸೀದಾ ಹೋಗಿ ಅಲ್ಲೇ ಹೋಗಿ ಕೂತು ಬರೀತೀನಿ ಅಂದ್ರೆ ಭಾಳ ಕಷ್ಟ ಆಗುತ್ತೆ, ಸಮಯ ಸಾಕಾಗಲ್ಲ. ಸೊ ಅದಕ್ಕೆ ಸರ್ ನಾವು ಇಲ್ಲಿವರೆಗೂ ಮಾಡಿಲ್ಲ, ನಾವು ಮಾಡ್ತೇವೆ ಈ ಇವು ಅಂತ ನಿಮ್ಗೆ ಯಾರಿಗಾದ್ರೂ ಇದ್ರೆ ನನ್ನ ಹತ್ರ ಕ್ವಶನ್ ಪೇಪರ್ಸ್ ಇದೆ, ಒಂದಿಷ್ಟು ಪ್ರಶ್ನೆ ಪತ್ರಿಕೆಗಳಿದೆ, ಇವುಗಳನ್ನು ನೀವು ಜೆರಾಕ್ಸ್ ತೊಗೊಂಡು ಮಾಡ್ಕೋಬೋದು. ಕ್ಲಿಯರ್ ಇದೆಯಾ? ಸೊ samanya kannada ಪೇಪರ್ ಟು samanya kannada ಎಂಟು ಪ್ರಶ್ನೆ ಪತ್ರಿಕೆ ಇದೆ. ಪ್ರತಿ ಪ್ರಶ್ನೆ ಪತ್ರಿಕೆಗೆ twenty rupees P D F ಇದೆ, ಇದನ್ನು ತೊಗೋಬೋದು. ನಿಮಗೆ ಟ್ವೆಂಟಿ ರುಪೀಸ್ ಹೆಚ್ಚು ಅನಿಸಿದ್ರೆ ಒಂದು ಆಫರ್ ಕೊಡ್ತೀನಿ ರೀ, ಎಂಟು ಪ್ರಶ್ನೆ ಪತ್ರಿಕೆಗೆ ಒನ್ ಸಿಕ್ಸ್ಟಿ ಆಗುತ್ತೆ. ಬಟ್ ಇನ್ನೂ ಕಮ್ಮಿ ಮಾಡ್ತೀನಿ, don't worry. ಈ ನಂಬರ್ಗೆ seven zero two six five eight three six two five ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಬೇಕು. ಏನಂದರೆ ಕೆ ಅಂತ ನೀವು ಟೈಪ್ ಮಾಡಿದ್ರೆ ನಾನು ಕ್ವಶನ್ಸ್ ಕಳಿಸ್ತೀನಿ, ನೀವು ಅಮೌಂಟ್ ಕಳಿಸ್ಬೇಕು. ವೇಟ್ ಮಾಡಿ, ಇನ್ನೂ ವೇಟ್ ಮಾಡಿ, ಇನ್ನೂ ಇದೆ. general english ಹತ್ತು ಪ್ರಶ್ನೆ ಪತ್ರಿಕೆಗಳನ್ನು ಮಾಡಿದ್ದೀನಿ, ಟೂ ಹಂಡ್ರೆಡ್ ಕ್ವಶನ್ಸ್ ಇದೆ, sorry two ten question papers ಇದೆ. ಪ್ರತಿ ಕ್ವಶನ್ ಪೇಪರ್ಗೆ ಇಪ್ಪತ್ತು ರೂಪಾಯಿ ಅಂದರೆ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ನಿಮಗೆ ಈ general english ಬೇಕಂದರೆ ಜೆ ಇ ಅಂತ ಟೈಪ್ ಮಾಡಿ, ಎರಡೂ ಬೇಕಂದರೆ K A plus J E type ಮಾಡಿ, ತ್ರೀ ಸಿಕ್ಸ್ಟಿ ಆಗುತ್ತೆ. ತ್ರೀ ಸಿಕ್ಸ್ಟಿ ನಮಗೆ ಭಾಳ ಆಯ್ತಂದರೆ ನಾನು ಇಲ್ಲಿ ಇನ್ನೊಂದು ಆಫರ್ ಕೊಡ್ತೀನಿ ನಿಮಗೆ, ಎಂಟು gk ಪ್ರಶ್ನೆ ಪತ್ರಿಕೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಪೇಪರ್ ಒನ್ ಎಂಟು gk ಇದಕ್ಕೆ ವಿತ್ ವಿವರಣೆ ಕೂಡ ಇದೆ. ಈ kannada ಇಂಗ್ಲೀಷ್ಗೆಲ್ಲ ಬರೀ ಕೀ ಆನ್ಸರ್ಸ್ ಇದೆ, ಜಿ ಕೆಗೆ ವಿತ್ ಎಕ್ಸ್ಪ್ಲನೇಷನ್ ಕೂಡ ಇದೆ. ಆಮೇಲೆ ಮೂರು current affairs ಕೂಡ ಕೊಡ್ತಾ ಇದ್ದೀನಿ ಫ್ರೀಯಾಗಿ. ಪ್ರಚಲಿತ ಘಟನೆಗಳು ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಈ ನಾಲ್ಕು ತಿಂಗಳದ್ದು ಕವರ್ ಆಗಿದೆ. So twenty nine question papers ಬರುತ್ತೆ ನೋಡಿ ನಿಮಗೆ. ನೀವು ದಿನ ಕುಂತು ನಾಲ್ಕೈದು ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ದೆ ಅದರಲ್ಲಿ ಇನ್ನು ಉಳಿದ ಆರು ದಿನದಲ್ಲಿ, ಈಗ ಆರು ದಿನ ಇದೆ, ಆರಾಮ್ಸೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಪ್ರಶ್ನೆ ಪತ್ರಿಕೆಗಳನ್ನು ನೀವು ಸಾಲ್ವ್ ಮಾಡ್ಕೊಂಡಿದ್ದೆ ಅದರಲ್ಲಿ ಭಾಳಷ್ಟು ಕಾನ್ಫಿಡೆನ್ಸ್ ಬೂಟ್ ಬೂಸ್ಟ್ ಆಗುತ್ತೆ, ನೀವು ಗ್ಯಾರಂಟಿ ಹೊಡಿತೀರ.
ಕ್ಲಿಯರ್ ಇದೆಯಾ? ತೊಗೊಳ್ಳಿ, ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇವತ್ತೇ ತೊಗೊಳ್ಳಿ, ಲೇಟ್ ಮಾಡಬೇಡಿ. ಈ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬೇಕು. K K A plus J ಅಂತ ಟೈಪ್ ಮಾಡಿ ಕಳಿಸಿದ್ರೆ ನೀವು ಮುನ್ನೂರ ಅರವತ್ತು ಫೋನ್ಪೇ ಮಾಡಿದ್ರೆ ನಾನೇನು ಮಾಡ್ತೀನಿ, ಇಪ್ಪತ್ತೊಂಬತ್ತು ಪ್ರಶ್ನೆ ಪತ್ರಿಕೆ ಕಳಿಸ್ತೀನಿ. Kannada, English, G K plus current affairs. ಅರ್ಥ ಆಯ್ತಾ? ಇದರ ಸದುಪಯೋಗ ಪಡಿಸ್ಕೊಳ್ಳಿ. Thank you so much, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿ ಆಗ್ತೇನೆ.